ನಮ್ಮ ಹೊಲದ ಹತ್ರ ಇರೋ ಶ್ರೀ ವಡಗಿರಿ ಬಸವಣ್ಣಲ್ಲಿ ಇವತ್ತು ಎರಡು ತಾಸು ಮಳೆ ಬರಬಾರ್ದು ಅಂತ ಕೇಳ್ಕೊಂಡೆ ಗುರು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನಮಸ್ಕಾರ ರಾಯರ್ ಮಂದಿ, ರಾಯಚೂರು ಮಂದಿಗೆ. ನಾವು ಇವತ್ತು ನಮ್ಮ ಹತ್ತಿ ಹೊಲಕ್ಕೆ ಎಣ್ಣೆ ಹೊಡ್ಯಕ್ಕೆ ಬಂದೀವಿ ನೋಡ್ರಿ. ಇನ್ನೇನು ಎಣ್ಣೆ ಹೊಡೆಯೋದು ಸ್ಟಾರ್ಟ್ ಮಾಡೋಕೆ ಮೋಡ ಫುಲ್ ಆಗಿತ್ತು. ಅದಕ್ಕೆ ನಮ್ಮ ಹೊಲದ ಹತ್ರ ಇರೋ ಬಸವೇಶ್ವರಂಗೆ ಒಂದೆರಡು ತಾಸು ಮಳೆ ಬರಬಾರ್ದು ಅಂತ ಕೇಳ್ಕೊಂಡೆ. ದೇವ್ರ ಮೇಲೆ ಭಾರ ಹಾಕಿ ಮಳೆ ಬರಲ್ಲ ಅನ್ನೋ ನಂಬಿಕೆಯಲ್ಲಿ ಎಣ್ಣೆ ಮಿಕ್ಸ್ ಮಾಡಿ ಹತ್ತಿ ಹೊಲಕ್ಕೆ ಹೊಡೆಯೋದನ್ನ ಸ್ಟಾರ್ಟ್ ಮಾಡಿದ್ವಿ. ಅಣ್ಣ ಎಣ್ಣೆ ಹೊಡಿತಿದ್ದ, ನಾನು ನೀರು ತರ್ತಿದ್ದೆ. ಏನು ಕಷ್ಟ ನೋಡ್ರಿ ರೈತರದ್ದು. ಸಾವಿರಗಟ್ಟಲೆ ಬೆಲೆ ಬಾಳೋ ಎಣ್ಣೆ ತಂದು ಹೊಡೆಯೋ ಟೈಮ್ಗೆ ಮಳೆ ಬಂದರೆ ಎಲ್ಲ ನೀರಲ್ಲಿ ಹೋಮ ಆದಂಗೆ ಲೆಕ್ಕ. ಮಳೆ ಬಂದರೆ ಹೊಡೆದಿದ್ದ ಎಣ್ಣೆನೂ ಕೆಲಸ ಮಾಡಲ್ಲ, ತಂದಿದ್ದ ಖರ್ಚು ವೇಸ್ಟ್ ಆಗುತ್ತೆ. ಅಂತೂ ಇಂತೂ ದೇವ್ರ ದಯೆ ಮಳೆ ಬರಲಿಲ್ಲ, ನಮ್ಮ ಹೊಲನೂ ಮುಗೀತು. ಅಂದಂಗೆ ನಾವು ಇವತ್ತು ಹೊಡೆದಿರೋ ಎಣ್ಣೆಗಳು ನ್ಯಾನೋ ಯೂರಿಯೋ, ನ್ಯೂಟ್ರಿಜನ್ ಮತ್ತು ನ್ಯೂಮಿಡೋ ಪ್ಲಸ್. ಈ ಮೂರು ಬೆಳೆಯ ಬೆಳವಣಿಗೆಗೆ ಸಹಾಯಕವಾಗುತ್ತವೆ. ಇವತ್ತಿನ ಕೆಲಸ ಮುಗಿಸ್ಕೊಂಡು ನಾವು ಹೊರಟಿವಿ ಮನೆ ಕಡೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.